ರೈತರ ಜೀವನದ ಜೊತೆ ಚೆಲ್ಲಾಟ ಮಾಡುತ್ತಿರುವ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಾವು ಶತಸಿದ್ಧ ಶಾಸಕ ಎಂಟಿ ಕೃಷ್ಣಪ್ಪ. ಗುಬ್ಬಿ ತಾಲೂಕಿನಿಂದ ಮಾಗಡಿ ರಾಮನಗರವರೆಗೂ ನಡೆಯುತ್ತಿರುವಂತಹ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ನಡೆದಂಥ ಪ್ರತಿಭಟನೆಯಲ್ಲಿ ಹೋರಾಟಗಾರರ ಮೇಲೆ ಮತ್ತು ಶಾಸಕರ ಮೇಲೆ ಎಫ್ಐಆರ್ ದಾಖಲಿಸಿರುವ ಹಿನ್ನೆಲೆ ಸುದ್ದಿಗೋಷ್ಠಿ. ನನ್ನ ಮೇಲೆ ಒಂದಿಲ್ಲ 100 ಕೇಸುಗಳನ್ನು ದಾಖಲಿಸಿಕೊಳ್ಳಿ, ಆದರೆ ನಾವು ಹೋರಾಟದಿಂದ ಹಿಂದೆ ಸರಿಯುವುದೇ ಇಲ್ಲ, ನಾನು ಹೆದರುವವನೇ ಅಲ್ಲ ಅಂತ ಹೇಳಿದ್ರು. ಈ ಕೂಡಲೇ ಮಠಾಧೀಶರ ರೈತರ ಮೇಲಿನ ಕೇಸುಗಳನ್ನು ವಾಪಸ್ಸು ಪಡೆದುಕೊಳ್ಳುವಂತೆ ಸರ್ಕಾರಕ್ಕೆ ಆಗ್ರಹಿಸಿದ ಎಂಟಿ ಕೃಷ್ಣಪ್ಪ. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸರ್ಕಾರವು ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ಹೋರಾಡುವ ರೈತರ ಮತ್ತು ಸಾರ್ವಜನಿಕರ ವಿರುದ್ಧ ಕೇಸು ದಾಖಲಿಸಿ ಹೋರಾಟವನ್ನ ಹತ್ತಿಕ್ತಾ ಇದೆ. 7 ದಿನಗಳ ಗಡುವನ್ನ ನೀಡ್ತಾ ಇದ್ದೇವೆ. ರೈತರು ಮತ್ತು ಮಠಾಧೀಶರುಗಳ ಮೇಲಿನ ಕೇಸ್ಗಳನ್ನು ವಾಪಸ್ಸು ಪಡೆದುಕೊಳ್ಳದಿದ್ರೆ ಎಸ್ಪಿ ಕಚೇರಿಯ ಮುಂದೆ ಧರಣಿ ನಡೆಸುವ ಎಚ್ಚರಿಕೆಯನ್ನು ನೀಡಿದ ಶಾಸಕ. ಜಿಲ್ಲೆಯ ರೈತರ ಜೊತೆ ನಿಲ್ಲಬೇಕಾಗಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಅನ್ಯಾಯವನ್ನ ಮಾಡುವಲ್ಲಿ ಮುಂದಾಗಿದ್ದಾರೆ. ರೈತರ ಪರವಾಗಿ ನಿಲ್ಲುವಲ್ಲಿ ವಿಫಲರಾಗಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಗುರವಾಗಿ ಮಾತನಾಡಿ ನಮಗೆ ಮುಂದೆ ಏನು ಮಾಡಬೇಕು ಎಂಬುದು ಗೊತ್ತಿದೆ ಅಂತ ಮಾತನಾಡಿದ್ದಾರೆ. ಗೊತ್ತಿದ್ರೆ ಮಾಡಿಕೊಳ್ಳಲಿ, ನಮ್ಮ ಹೋರಾಟದಿಂದ ನಾವು ಹಿಂದೆ ಸರಿಯುವುದಿಲ್ಲ ಅಂತ ಹೇಳಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಇದರ ಅವಶ್ಯವಿಲ್ಲ. ನಮ್ಮ ಜೀವನದ ಜೊತೆ ಚೆಲ್ಲಾಟ ಆಡೋದು ಸರ್ಕಾರದಿಂದ ಹೋರಾಟ ಮಾಡೋಕ್ಕೆ ನಾವು ಸದಾ ಸಿದ್ಧ ಇದ್ದೀವಿ. ಮೊನ್ನೆ ನಡೆದ ಘಟನೆಯೂ ಅದೇ. ಹಾಗಾಗಿ ಕೇಸು ನೀವು ಹಾಕಿದ್ರೆ ಹಾಕೊಳ್ಳಿ. ಇವತ್ತು ಮಾನ್ಯ ಯಾರೋ ಒಬ್ಬ ಮೋಹನ್ ರಾಜ್ ಅಂತ ಗುಬ್ಬಿ ತಾಲೂಕಿನ ಅಧ್ಯಕ್ಷ, ಮೋಹನ್ ಅಂತ ಗುಬ್ಬಿ ತಾಲೂಕಿನ ಅಡ್ವೊಕೇಟ್ ಅಧ್ಯಕ್ಷ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನಾವೆಲ್ಲ ಕೇಸನ್ನು ಫ್ರೀ ಮಾಡಿಕೊಡ್ತೀವಿ, ವಿದೌಟ್ ಫೀ ಎಲ್ಲ ರೈತರು ನಾವು ಇದು ವಕಾಲತ್ತು ಹಾಕಿ ಫ್ರೀ ಮಾಡ್ತೀವಿ ಅಂತ ಹೇಳಿದರೆ ನಾನು ನಿಜವಾಗಿ ಅವ್ರನ್ನ ಅಭಿನಂದಿಸ್ತೇನೆ. ಈ ಜನತೆ ಬಗ್ಗೆ ಅವರ ಕಳಕಳಿನ ಮೆಚ್ಚುವಂತ ದಿವಸ ಅಂತ ಸಂದರ್ಭದಲ್ಲಿ ಹೇಳ್ತಾ, ಜಿಲ್ಲಾ ಮಿನಿಸ್ಟ್ರು ನಮ್ಮ ಜಿಲ್ಲೆಯ ಹಿತ ಕಾಪಾಡೋದ್ರಲ್ಲಿ ವಿಫಲವಾಗಿದ್ದಾರೆ. ಅವರಿಂದ ಈ ರೀತಿ ಸ್ಟೇಟ್ಮೆಂಟ್ ಅನ್ನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಜಿಲ್ಲಾ ಜನತೆ ಪರ ನಿಲ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ, ಆದರೆ ಅವರು ಉಲ್ಟಾ ಹೊಡೆದಿದ್ದಾರೆ. ಕೆಲಸ ಸರ್ಕಾರದ ಅನುಮತಿ ತಗೊಂಡು ಮಾಡಿದ್ವಿ ಅಂತ ಇನ್ನೇನು ತಾಲೂಕಿನ ಅನುಮತಿ ಕೊಡ್ತಾರೆ, ಸರ್ಕಾರದ ಅನುಮತಿ ಕೊಡೋದು ಅದು ಕಾನೂನು ಬಾಹಿರ ಅಂತ ಹೇಳಿದ್ರು ಸಹ ಸರ್ಕಾರ ಅರ್ಥ ಮಾಡ್ಕೊಂಡಿಲ್ಲ. ಮುಖ್ಯಮಂತ್ರಿಯವರ ಒತ್ತಾಯಕ್ಕೆ ಮಣಿದು ಈ ಜನತೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಬೇಜಾರು ತರುವಂಥ ವಿಚಾರ. ಇದನ್ನು ನಾವು ಖಂಡಿಸ್ತೇವೆ.
ಏನು FIR ಹಾಕಿದ್ದೀವಿ, ನನ್ನ ಮೇಲೂ ಹಾಕಿದ್ದಾರೆ, A1 ನಾನೇ ಹಾಕಿದ್ದಾರೆ. ಸುಮಾರು 1 2 3 4 5 6 ಸೆಕ್ಷನ್ ಹಾಕಿ ನಮ್ಮ ಮೇಲೆ ಹಾಕಿದ್ದಾರೆ. ಅದಕ್ಕೆ ನಾವು ಹೆದರಕ್ಕಿಲ್ಲ. ಏನು ರೈತರ ಮೇಲೆ ಹಾಕಿರೋದು ಖಂಡನೀಯ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, SP ಒತ್ತಾಯ ಮಾಡ್ತೀನಿ, ರೈತರ ಮೇಲೆ ಹಾಕಿರೋ ಎಲ್ಲ ಕೇಸನ್ನು ವಾಪಸ್ ತಗೋಬೇಕು. ಯಾರನ್ನು ಸಹ ಅರೆಸ್ಟ್ ಮಾಡುವಂಥ ಪರಿಸ್ಥಿತಿ ನೀವು ಹೋದರೆ ನಾವೆಲ್ಲರೂ ಒಂದು ಸಾವಿರಾರು ಜನ ಬಂದು ನಿಮ್ಮ SP office ಮುಂದೆ ಧರಣಿ ಕೂತು ನಿಮ್ಮ ದುರಾಡಳಿತ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೀವಿ. ಸರ್ಕಾರ ಪೊಲೀಸರನ್ನ ಬಳಸಿ ನಮ್ಮ ಶಕ್ತಿಯನ್ನು ಹತ್ಲಿಕ್ಕೆ ಹೋಗ್ತಾ ಇರೋದು ಇದು ಖಂಡನೀಯ. ನಾವು ಯಾವುದೇ ಸಂದರ್ಭದಲ್ಲೂ ಸಹ ಹೋರಾಟ ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಈಗಲೂ ನಾನು ಹೇಳ್ತೇನೆ, ಸರ್ಕಾರ ಕೂಡಲೇ ಸ್ಕೀಮನ್ನು ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ರೆ ಒಳ್ಳೇದಲ್ಲ. ಮತ್ತೆ ಹಂಗಾಗಿ ಇದನ್ನ ಕೂಡ ಸರ್ಕಾರಕ್ಕೆ ಪ್ರಜಾಪ್ರಭುತ್ವದಲ್ಲಿ ಏನಾದ್ರು ನಂಬಿಕೆ ಇದ್ರೆ, ಪ್ರಜಾಪ್ರಭುತ್ವ ಚಿಂತನೆ ಇದ್ರೆ ಜನತೆಗೆ ಮನ್ನಣೆ ಕೊಡಬೇಕೇ ಹೊರತು ಇವ್ರ ಆಡಳಿತಕ್ಕೆಲ್ಲ, ಇವ್ರ ದುರಾಡಳಿತಕ್ಕೆಲ್ಲ, ಇವ್ರ ದಬ್ಬಾಳಿಕೆಗೆಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಕೂಡಲೇ ಎಲ್ಲ ಕೇಸನ್ನು ವಿತ್ಡ್ರಾ ಮಾಡಿ ಅಲ್ವಾ, ಇದು ನನ್ನ ಒತ್ತಾಯ. ಇದು ಒಂದು ವಾರದಲ್ಲಿ ನೋಡ್ತೇವೆ. ಅವರು ವಾಪಸ್ ತಗೊಳ್ಳಲ್ಲ ಅಂದರೆ ಹೋಗಿ SP office ಮುಂದೆ ಧರಣಿ ಕೂರ್ತೀವಿ. ಸನ್ಮಾನ್ಯ DK Shivakumar ಅವರು ಲಘುವಾಗಿ ನನಗೂ ಗೊತ್ತಿದೆ ಮಾಡ್ತೀವಿ, ನಮ್ಮದೇನು ವಿರೋಧಿಲ್ಲ, ಮಾಡ್ತೀವಿ, ನಾವೇನು ಬೇಡ ಅನ್ನಲ್ಲ. ಕಾಂಗ್ರೆಸ್ ನಾಯಕರಿಗೆ ನಾನು ಹೇಳೋದಿಷ್ಟೇ, ಅಧಿಕಾರ ಬರ್ತದೆ ಹೋಗ್ತದೆ, ಆದರೆ ನಮ್ಮ ಜಿಲ್ಲೆಗೆ ಅನ್ಯಾಯ ಆದಾಗ ನಾವೆಲ್ಲರೂ ಹೋರಾಟದಲ್ಲಿ ಭಾಗವಹಿಸಿ. ಮುಂದಿನ ದಿವಸದಲ್ಲಿ ಯಾರೂ ಶಾಶ್ವತ 150 ವರ್ಷ ಇರಲ್ಲ. ಅದರಿಂದ ಈ ಹೋರಾಟಕ್ಕೆ ತಾವೆಲ್ಲ ಭಾಗವಹಿಸಬೇಕು ಅಂತ ನಾನು ಅವರಿಗೆ ಈ ಸಂದರ್ಭದಲ್ಲಿ ಕರೆ ಕೊಡ್ತೀನಿ.
ಹಿಂದಿನ ತಾಂತ್ರಿಕ ಸಭೆಯಲ್ಲಿ ಭೇಟಿಯಾಗಿ ಮಾತಾಡಿದ್ರು, ಏನು ಸಮಸ್ಯೆ ಇಲ್ಲದೆ ಹೋದರೆ ನಮ್ಮದೇನು ಆಕ್ಷೇಪಣೆ ಇಲ್ಲ ಅಂತೇಳಿ.
ಇಲ್ಲ, ಇವತ್ತು ಹೇಳ್ತೀನಿ, ಸಮಸ್ಯೆ ಇಲ್ಲ ಅಂದರೆ ಈ ಲಿಂಕ್ ಚಾನಲ್ ಬಿಟ್ಬಿಟ್ಟು ಅಲ್ಲ ಚಾನಲಲ್ಲಿ ನಮಗೇನು ಸಮಸ್ಯೆ ಇಲ್ಲ. ನಾವು ಏನು ಹೇಳಿದ್ವಿ, ಲಿಂಕ್ ಚಾನಲನ್ನು ನಾನು, ಸುರೇಶ್ ಗೌಡ, ಇವನ್ ವಾಸು ಎಲ್ಲ ಭಾಗವಹಿಸಿದ್ವಿ. ನಾವು ಈ ಲಿಂಕ್ ಚಾನಲ್ ಬೇಡ, ಇರ್ತಕ್ಕಂಥ ಎಕ್ಸಿಸ್ಟಿಂಗ್ ಚಾನಲ್ ವೈಡನ್ ಮಾಡಿ ತಗೊಂಡು ಅಂತ ಹೇಳಿದ್ವಿ. ಇವತ್ತು ಅದು ನಾವು ಬಂದ ಅವ್ರಿಗೇನು 3.5 TMC ನೀರನ್ನು ವೈಡನ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ಅವರು ರೈತರಿಂದ ಕುಡಿಯೋ ನೀರು ಬೇಕು, ನಾವು ವಿರೋಧಿಸಲ್ಲ.
ತಾಂತ್ರಿಕ ಸಮಿತಿ ಅಪ್ರೂವಲ್ ಆಗಿದೆ ಅಂತ ಸರ್. ತಾಂತ್ರಿಕ ಸಮಿತಿ ಮಾಡಿ ಅಂತ ಹೇಳಿದ್ರಂತೆ, ನೀವೇ ಒತ್ತಾಯ ಮಾಡಿದ್ರಿ.
ಯಾವ ಭಾಷೆಯಲ್ಲಿ ಬರೀಬೇಕ್ರಿ? ನಮ್ಮ ಮಾನ ಮರ್ಯಾದೆ ಸೋಳ ಮಕ್ಕಳಿಗೆ ಕೇಳಿದ್ರಿ, ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಕಮಿಟಿ, ತಾಂತ್ರಿಕ ಸಮಿತಿ ಏನ್ ಸಲಹೆ ಕೊಟ್ಟಿದ್ರು?
ಹಂಗಂತ DK Shivakumar ಹಂಗಂತ ಹೇಳ್ತಾರೆ ನೋಡಿ.
It not feasible. ಅವಾಗ ಹೆಸರು ಫೇಲ್ ಆಗಿಲ್ಲ, ಈ ಇಂಜಿನಿಯರ್ ಆಗಿಲ್ಲ, ಹೆಂಗೆ ಕೊಡ್ತಾರೆ ಒಪಿನಿಯನ್? ಅಂತವ್ರು ಇಟ್ಕೊಂಡು ಆಡಳಿತ ಗಬ್ಬೆ ಕೂತಿರೋದು. ಅದೆಂತ ತಾಂತ್ರಿಕ ಸಮಿತಿ? ಚೇಲವನ್ನು ಇಟ್ಕೊಂಡು ತಾಂತ್ರಿಕ ಸಮಿತಿ ಮಾಡ್ತೀಯ? A failed man should be member, ಚೇಲವಳಲ್ಲ.
ನಿಮ್ಮ ನಾನ್ ಬೇಡ ಬಂದು ಕೇಸು ಸರ್ ಹಾಕಿರೋದು.
ನಾನ್ ಬೇಲ್ ಆಗ್ಲಿ.